ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಓ ಹೋ ಹೋ ಹೋ, ಏನು ನಮ್ಮ ದೊಡವ ಕುರಿ ಕಾಯಕ್ಕೆ ಬಂದ್ಬಿಟ್ಟವಳಲ್ಲ ಅಂತ ಹೇಳ್ತಾ ಇದ್ದೀರಾ? ಏನಿಲ್ಲ, ನಿಮ್ಮ ಕುಟುಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ ಮಾತಾಡ್ಕೊ ಹೋಗುಮ ಅನ್ಕೊಂಡು. ಅದೇ ಗೊತ್ತಾಗಿದ್ದದ ನಿಮಗೆ ಹಳ್ಳಿ ಸೊಬಗು ಚಾನಲು ಬ್ಲಾಗು ನಾನು ಬ್ಲಾಗ್ ಅಂತಾರಲ್ಲಪ್ಪ, ಅಂತ ಶುರು ಮಾಡೋರೆ. ಹಾಂ, ಶುರುವಾಗದೆ. ದಯವಿಟ್ಟು ಯಾರು ನೋಡಿಲ್ಲ ಹೋಗಿ ನೋಡಿ. ಹಾಂ, ನೋಡಿರ ಹಂಗೆಯೇ. ಓ, ಬ್ಲಾಗ್ ಮಾಡ್ರೆ ಬ್ಲಾಗ ಯಾವ ಬ್ಲಾಗ್ ಮಾಡಿರಿ ನೀವು? ಆಮೇಲೆ ಇವು ನಮಗೆ ಕಾರ್ಟೂನೇ ಇಷ್ಟ, ಕಾರ್ಟೂನ್ ವೀಡಿಯೋಗಳು ಬೇಕು ನಮಗೆ, ಅವೆಲ್ಲ ಬೇಡ ಅಂತ ಅನ್ಬೇಡಿ. ಯಾಕೆ ಗೊತ್ತಾ, ಇವು ಅಂತ ಮಿಸ್ ಮಾಡೋಕ್ಕಿಲ್ಲ, ಇದರಿಂದನೇ ಅಲ್ವಾ? ಹಾಂ, ಇದಂತೂ ಮುಖ್ಯವಾಗಿ ನಾನು ಮಾಡಬೇಕಾಗಿರೋ ಕಾರ್ಟೂನ್ ವೀಡಿಯೋಗಳೇ ಮಾಡ್ತೀನಿ. ಟೈಮ್ ಸಿಕ್ತಾಗ ಒಂದೊಂದು ಮಾಡಾಕದ. ನಮ್ಮ ಬಗ್ಗೆ ಏನು ತಿಳ್ಕೊಂಡಂಗೆ ಈಗ ನಮಗೂ ಸಂದುವೆ ಫೋನ್ ಇಟ್ಕೊಂಡು ಈ ಗೊಂಬೆಗಳು ಕೊಟ್ಟು ಮಾತಾಡಿ ಮಾತಾಡಿ ಹಾಂ ಒಂಥರ ಬೇಜಾರಾಗಿರ್ತದೆ ಅನ್ಕೊಳ್ಳಿ. ಆಗ ಒಂಚೂರು ಬದಲಾವಣೆ ಆಯ್ತದೆ. ಆಮೇಲೆ ಹಳ್ಳಿ ಊಟಗಳ ಬಗ್ಗೆ ನಿಮಗೆ ಕೆಲವು ಗೊತ್ತಿರೋಕ್ಕಿಲ್ಲ ಅನ್ಕೊಳ್ಳಿ. ಹೊಲ್ತಾವು ಪಲ್ತಾವು, ಆಮೇಲೆ ಕೋಳಿ ಕೊಕ್ಕ ಎಲ್ಲ ಸಾಕ್ತೀವಿ, ಎಲ್ಲ ಹೆಂಗಿರ್ತದೆ ಅಂತ ಹಳ್ಳಿ ಜೀವನದ ಬಗ್ಗೆ ನೀವು ನೋಡ್ಕೋಬೋದು. ಹಾಂ, ಇಲ್ಲಿ ಕರ್ಟೂನಲ್ಲಿ ಹಳ್ಳಿ ಸೊಬಗು ಹೆಂಗೆ ನೋಡ್ತೀರೋ ಹಂಗೆ ಅಲ್ಲಿ ಹಳ್ಳಿ ಮನೆ, ಆಮೇಲೆ ಕೋಳಿ ಕೊಕ್ಕ ಎಲ್ಲವೇ ಎಲ್ಲ ನೋಡ್ಕೋಬೋದಲ್ವ್ರ. ಅದಕ್ಕೆ ಕಣ್ರಪ್ಪ, ಚೆನ್ನಾಗಿರ್ತದೆ. ಒಂಚೂರು ನನಗೂ ಮೈಂಡ್ ರಿಲೀಫ್ ಆಯ್ತದೆ, ನಿಮಗೂ ಬದಲಾವಣೆ ಆಯ್ತದೆ ಅಂದ್ಬಿಟ್ಟು. ಆಮೇಲೆ ನಮ್ಮ ದೊಡ್ಡವ ಇದು ಮಾಡೋಕ್ಕಿಲ್ಲಕತ್ತೆ ನಂಗೆ ಗೊತ್ತು, ಅವು ಅತ್ತಾಗ ಅಂಬ್ರಕೊಬಿಡ್ತಾಳೆ ಅಂತ ಮಾತ್ರ ಅನ್ಕೋಬೇಡಿ. ಯಾಕೆಂದರೆ ಹಳ್ಳಿ ಸೊಬಗು ಚಾನಲ್, ಹಳ್ಳಿ ಸೊಬಗು ಚಾನಲ್ 2ನುವೆ ಮೊದಲು ನನಗೆ ಅದೇ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಬ್ಲಾಗ್ನೂ ಒಂದೊಂದು ಆದಷ್ಟು ಒಂದೊಂದಾರು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನಮ್ಮ ಬಗ್ಗೆ, ನಮ್ಮ ಮಕ್ಳ ಬಗ್ಗೆ ಸುಮಾರು ದಿವಸದಿಂದನೂ ಹೇಳ್ತಾ ಇದ್ದೀರಿ, ಬ್ಲಾಗ್ ಹಾಕಿ ಯಾಕೆ ಹಾಕಿ ಹಾಕಿ ದೊಡವ ಹಾಕಿ ದೊಡವ ಅಂತ ಎಲ್ಲ ಕಮೆಂಟ್ ಮಾಡ್ತಾಯಿದ್ರಿ. ನಾನುವೇ ಅಯ್ಯೋ ಸುಮ್ಮನಿರಿ, ನಾಚ್ಕೊಂಡು ನಾಚ್ಕೊಂಡು ನಾಲ್ಕು ಮುದ್ದೆ ಇಟ್ಕೊಂಡ್ರು ನಂಗೆ ಮಾಡೋಣ ಬೇಡವಾ ಮಾಡೋಣ ಬೇಡವಾ ಅನ್ಕೊಂಡು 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 ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಟ್ಟಿತ್ತು ಕಣ್ರಪ್ಪ. ಈಗ ನೋಡಿ ನಾನು ಹೆಂಗೆ ಮಾತಾಡೋನು, ಅಲ್ಲಿ ಮಾತಾಡೋಕೋರೆ ಮಾತೇ ಬರೋಕ್ಕಿಲ್ಲ. ಏನು ಮಾಡಿರಿ ನೀವೇ ಧೈರ್ಯ ತುಂಬಬೇಕು ನನಗೆ. ಆಮೇಲೆ ಸುಮಾರಾಗಿ ಮಾಡ್ತಾ ಇದ್ದಾನ ನೋಡಿರೋರು ಹೇಳಿ. ಹಾಂ, ಏನು ನಿಮ್ಗೆ ಗೊತ್ತಲ್ಲ, ನಾವು ಬೆಳ್ಕೊಟ್ರೆ ಅಸ್ತ ನುಂಗರಲ್ವ, ಏನು ಹೊಸ ದಿವಸಕ್ಕೆ ಎಕ್ಸ್ಪರ್ಟ್ ಆಗೋಯ್ತೀವಿ ಅವರ. ಅದಕ್ಕೆ ಪ್ರೀತಿ ಸಪೋರ್ಟು ಯಾವಾಗಲೂ ನಿಮ್ಮದು ಇರಬೇಕು. ಇಷ್ಟು ದಿನ ಗಂಟೆ ಹೆಂಗಿತ್ತು ಹಂಗೆ ಎಲ್ಲರೂ ಹೇಳಿದಿರಿ ಬ್ಲಾಗ್ ಶುರು ಮಾಡಿ ಮಾಡಿ ಅಂತ. ಸಪೋರ್ಟ್ನು ನೀವು ದಯವಿಟ್ಟು ಮಾಡಬೇಕು ಕಣ್ರಪ್ಪ. ಇಲ್ಲ ಮಾಡಿಲ್ಲ ಅಂದ್ರೆ ನಾನು ಬುಟ್ಟೆ ಬರ್ತೀನಿ, ಅದಕ್ಕೂ ಏನಿಲ್ಲ. ನಾನು ಹಳ್ಳಿ ಸೊಬಗು, ಹಳ್ಳಿ ಸೊಬಗು ಚಾನಲ್ 2 ನನಗೆ ಭಾಳ ಇಂಪಾರ್ಟೆಂಟು. ಗೊಂಬೆದು ಕಾರ್ಟೂನ್ ವೀಡಿಯೋವೇ ನನಗೆ ಇಷ್ಟ ಇರಲಿ ಅಂತ ಒಂದೊಂದು ಮಾಡ್ದೆ. ನನಗೂ ಮೈಂಡು ಒಂಚೂರು ಬದಲಾವಣೆ ಆಯ್ತದೆ, ನಮ್ಮ ಬಗ್ಗೆ ನೀವು ತಿಳ್ಕೊಂಡಂಗೆ ಆಯ್ತದೆ. ಆಮೇಲೆ ಹಳ್ಳಿ ಫುಡ್ಗಳು ನೀವು, ಆಮೇಲೆ ಬಾಣೆಸರು ಎಲ್ಲನೂ, ನಾಟಿ ಕೋಳಿ ಸಾರು, ಆಳು ಮುಳು, ಮೀನು ಹೆಸರು, ಮೀನು ತಗೊಬರೋದು, ಉಜ್ಜೋದು ಎಲ್ಲನೂ ಹೇಳ್ಕೊಡ್ತೀನಿ. ಹಾಂ, ನಿಮಗೆ ಒಳ್ಳೆ ಹಳ್ಳಿ ಜೀವನದ ಬಗ್ಗೆ ತೋರಿಸ್ತೀನಿ ಕಣ್ರಪ್ಪ. ಹಂಗೆ ಯಾರು ಗೊತ್ತಿಲ್ಲ, ಈ ಕಮೆಂಟಲ್ಲಿ ಲಿಂಕ್ ಹಾಕಿವ್ನಿ ಆಯ್ತ್ರಪ್ಪ, ಹೋಗಿ ನೋಡಿ, ನೋಡ್ಬಿಟ್ಟು ಹೆಂಗದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ ಆಯ್ತಾ. ಅದೇ ಹಳ್ಳಿ ಸೊಬಗು ಬ್ಲಾಗ್ ಚಾನಲ್ ಅಂತ ಆಗಲೇ ಶುರು ಮಾಡಿದ್ನಲ್ಲ, ಪ್ರಾಬ್ಲಮ್ ಆಗೋಗಿತ್ತಲ್ಲ ಆ ಚಾನಲು ಈಗ ಸರಿಯಾಗಿ ಅದರಲ್ಲೇ ಅಪ್ಲೋಡ್ ಮಾಡೀನಿ. ದಯವಿಟ್ಟು ಎಲ್ಲರೂ ಯಾರು ನೋಡಿಲ್ಲ ಹೋಗಿ ನೋಡ್ರಪ್ಪ. ಹಾಂ, ಇಷ್ಟು ಹೇಳ್ಬೇಕಾಗಿತ್ತು, ನಿಜ ಹೇಳ್ತೀನಿ, ಹಿಂಗೆ ಮಾತ್ಕೊಂಡು ಬರೋಕಿಲ್ಲ ಅಲ್ಲಿ ಎದುರ್ಕಾಯ್ತು ನನಗೆ. ನೀವು ಧೈರ್ಯ ತುಂಬಬೇಕು ನನಗೆ, ಚೆನ್ನಾಗಿ ಮಾಡ್ತಾಯಿದ್ದಾನೆ ಹೆಂಗೆ ಅಂತ ಹೇಳಿ ಆಯ್ತ್ರಪ್ಪ. ಹಂಗೆ ಏನಾದ್ರು ಸಮಾಚಾರ ಇದ್ದರೆ ದಯವಿಟ್ಟು ತಿಳಿಸಿ. ಆಮೇಲೆ ಯಾವ್ಯಾವ ವೀಡಿಯೋವು ಏನಾದ್ರು ರೆಸಿಪಿ, ಹಳ್ಳಿ ಅಡುಗೆಗಳು, ಯಾವ್ಯಾವ ಸಿಟಿ ಅವು, ನಮಗೇನು ಬರ್ಗರ್ ಬುರ್ಗರ್ ಮಾಡಕ್ಕೆ ಬಂದದ? ನಮ್ಗೆ ಬರೋದು ರಾಗಿ ಮುದ್ದೆ, ರೊಟ್ಟಿ, ಆಳು ಮೂಳು ಇರ್ತಾವಲ್ಲ, ನಿಮಗೆ ಗೊತ್ತು ಹಳ್ಳಿ ಫುಡ್ಗಳು. ಹಾಂ, ಬಾಡ್ನೆ ಸ್ವಚ್ಛ ಕಟ್ಟಾಗಿ ಮಾಡ್ತೀವಿ, ಅವೆಲ್ಲ ಮಾಡಾಕ್ತೀನಿ. ಆಮೇಲೆ ಕೋಳಿ ಕುಯ್ಯೋದೆ ಹೆಂಗೆ, ಮೀನು ಉಜ್ಜೋದೆ ಹೆಂಗೆ ಎಲ್ಲನೂ ಮಾಡಾಕ್ತೀನಿ. ಒಂಥರ ಬದಲಾವಣೆ ಇರಲಿ ಒಂಚೂರು ಲೈಫಲ್ಲಿ ಅಂತ. ಸರಿರಪ್ಪ. ಹಂಗೆ ಹೆಂಗೆ ಅನಿಸ್ತು ವಿಡಿಯೋ ಬಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ನಾನು ಕಮೆಂಟಲ್ಲಿ ಲಿಂಕ್ ಹಾಕಿ, ನೀವು ಹೋಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆಯ್ತಪ್ಪ, ಮಾಡ್ಕೊತೀರಿ ಅಲ್ವಾ? ಆಯಿತು. ಆಮೇಲೆ ಇನ್ನೇನು ಗೊತ್ತಾ? ಸರಿ ಸರಿ ಕಣಪ್ಪ, ಇಷ್ಟು ಹೇಳ್ಬೇಕಾಗಿತ್ತು. ಆಮೇಲೆ ಮಾತಾಡಿ ಭಾಳ ದಿವಸ ಆಗೋಯ್ತಲ್ಲ, ಅದಕ್ಕೆ ಮಾತಾಡ್ಕೊಂಡು ಹೋಗೋದ ಅನ್ಕೊ ಬಂದೆ ಕಣಪ್ಪ. ಅದಕ್ಕೆ ಇದ್ರಲ್ಲಿ ಮಾತ್ರ ನೀವು ವಿಡಿಯೋ ಕಮ್ಮಿ ಮಾಡಬೇಡಿ ನೀವು ಅಂತ ಕಮೆಂಟ್ಗಳು ಬರ್ತಾವೆ. ಹ್ಞೂ ಸಾಕು, ಅದ್ರಲ್ಲಿ ಮಾಡ್ಕೊಳ್ಳಿ ಸಾಕು ಅಂತ. ಅದನ್ನ ಒಂದು ಮಾಡೋದು ಏನಂತೆ? ಹಾಂ, ಅದಕ್ಕೆ ನಾನೊಂದು ಹೇಳ್ತೀನಿ ಕೇಳಿ, ಇದ್ರಲ್ಲಂತೂ ಮಿಸ್ ಹಾಕಿಲ್ಲ. ವೀಡಿಯೋ ಟೈಮಿಂಗ್ಸು ಒಂದು 5 ನಿಮಿಷ 10 ನಿಮಿಷ ಪ್ಲೀಸ್, ಅದು ಮಾತ್ರ ಅಡ್ಜಸ್ಟ್ ಮಾಡ್ಕೊಬಿಟ್ರಪ್ಪ. ಯಾಕೆ ಗೊತ್ತಾ, ಯಾಕೋ ನೆಟ್ವರ್ಕ್ ಸಿಗ್ತಲ್ಲ, ಒಂದು ವಾರದಿಂದ ಹೆಚ್ಚು ಕಮ್ಮಿ ಆಯ್ತದೆ. ಆದಷ್ಟು ಬೇಗನೆ ಅಪ್ಲೋಡ್ ಮಾಡೋಕ್ಕೆ ಭಾಳ ಪ್ರಯತ್ನ ಪಡ್ತೀನಿ ಕಣಪ್ಪ. ಸರಿ, ಮತ್ತೆ ಬರೋವ್ರಾ? ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಲಿಂಕ್ ಮೇಲೆ ಅದು ಒತ್ಬಿಟ್ಟು ಕಟ್ ಇದರಲ್ಲಿ ಕಮ್ಮಿ ಇದೆ ಅದು ಕಮೆಂಟ್ ಅಲ್ಲದೆ ಲಿಂಕು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗ್ರಪ್ಪ. ಬರೋದ್ರ ಮತ್ತೆ, ನಮಸ್ಕಾರ.